ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ವರಮಹಾಲಕ್ಷ್ಮಿ ಸ್ಯಾರಿ ಡ್ರಾಪಿಂಗ್ನ ಯಾವ ರೀತಿ ಮಾಡ್ಕೋಬೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ಒಂದು ಸೀರೆನ ತಗೋತೀವಿ ಅಲ್ವಾ, ಈ ಥರ ಸೀರೆನ ಮಧ್ಯಕ್ಕೆ ಮಡಚ್ಕೊಂಡು ನೋಡಿ ಈ ಥರ ಹಾಫ್ ಫೋಲ್ಡನ್ನ ಮಾಡ್ಕೋಬೇಕಾಗತ್ತೆ. ಮಾಡಿ ಆದಮೇಲೆ ಎರಡು ಸೀರೆಯ ಅಂಚುಗಳು ಒಂದೇ ಸಮವಾಗಿ ಇರಬೇಕು, ಆ ರೀತಿ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಪಿನ್ ಹಾಕೋಬೋದು ಅಥವಾ ಗುಂಡು ಪಿನ್ಗಳನ್ನ ಹಾಕೋಬೋದು. ಅದಾದಮೇಲೆ ನೋಡಿ ಈ ಥರ ಸೀರೆನ ನೆರಿಗೆಗಳನ್ನ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಒಂದಾದಮೇಲೆ ಒಂದರಂತೆ ನೆರಿಗೆಗಳನ್ನ ಹಿಡಿತಾ ಹೋಗಬೇಕು. ನಮಗೆ ಕೈ ಹಿಡ್ಕೊಳ್ಳೋದಕ್ಕೆ ಎಷ್ಟಾಗುತ್ತೋ ಅಷ್ಟು ನೆರಿಗೆಗಳನ್ನ ಫಸ್ಟು ಹಿಡ್ಕೋಬೇಕು. ಹಿಡ್ದಿದ್ದಾದಮೇಲೆ ನಮಗಿನ್ನ ಹಿಡ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಂತ ನಮ್ಗೆ ಅನ್ನಿಸ್ದಾಗ ಇದನ್ನು ಸ್ಟಾಪ್ ಮಾಡಿಕೊಂಡು ನೋಡಿ ಈ ಥರ ಎಲ್ಲದನ್ನು ಸಮವಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡಾದಮೇಲೆ ಇಲ್ಲಿ ಒಂದು ಬಟ್ಟೆ ಕ್ಲಿಪ್ನ ನಾವು ಬಟ್ಟೆ ಕ್ಲಿಪ್ಪಿಂದ ಈ ನೆರಿಗೆಗಳನ್ನ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಇದೇ ಥರ ನಮ್ಮ ಸೀರೆ ಕೆಳಗಡೆ ಅಂಚಿನ ಭಾಗ ಏನಿದೆ ಅಲ್ವಾ, ಅದನ್ನು ಕೂಡ ಎಲ್ಲದನ್ನು ಸಮವಾಗಿ ಈ ರೀತಿ ಹಿಡ್ಕೊಂಡು ನೋಡಿ ಒಂದು ಕ್ಲಿಪ್ನ ಹಾಕೋಬೇಕಾಗತ್ತೆ. ಕರೆಕ್ಟಾಗಿ ನೋಡ್ಕೋಬೇಕು, ನೋಡಿಕೊಂಡು ಒಂದು ಕ್ಲಿಪ್ ಹಾಕ್ಕೋಬೇಕು. ಅದಾದಮೇಲೆ ಮತ್ತೆ ನಾವು ಸ್ಯಾರಿ ಪ್ಲೀಟ್ಸ್ನ ಹಿಡಿಯೋದಕ್ಕೆ ಶುರು ಮಾಡ್ಕೋಬೇಕಾಗತ್ತೆ. ಈ ಥರ ಪ್ಲೀಟ್ಸ್ ಮಾಡೋದು ತುಂಬ ಈಸಿ ಇರುತ್ತೆ ಸ್ನೇಹಿತರೆ. ಹೊಸದಾಗಿ ಹಬ್ಬ ಶುರು ಮಾಡಿರೋರು ಕೂಡ ಈ ಥರ ನೀವು ಪ್ಲೀಟ್ಸ್ಗಳನ್ನ ಹಿಡಿದು ಸ್ಯಾರಿನ ತುಂಬ ಈಸಿಯಾಗಿ ನೀವು ಉಡಿಸ್ಕೊಬೋದು. ಹಾಗಾಗಿ ಈ ಮೆಥಡಲ್ಲಿ ಎಲ್ಲರೂ ಒಂದು ಸಾರಿ ಟ್ರೈ ಮಾಡಿ. ಮತ್ತು ನಾವು ಎಷ್ಟು ನಮಗೆ ಕೈ ಹಿಡಿಯೋದಕ್ಕಾಗುತ್ತೆ ಅಷ್ಟು ಪ್ಲೇಟ್ಸ್ಗಳನ್ನ ಹಿಡ್ಕೋಬೇಕು. ಅದಾದಮೇಲೆ ಎಲ್ಲವುದನ್ನು ಜೋಡಿಸಿ ಮತ್ತೆ ನಾವು ಇನ್ನೊಂದೆರಡು ಕ್ಲಿಪ್ಪಿಂದ ಈ ನೆರಿಗೆಗಳನ್ನ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಒಂದೊಂದಾಗಿ ಎಲ್ಲವೂ ಸಮವಾಗಿ ಇರೋ ಥರ ನಾವು ಜೋಡಿಸ್ಕೊಂಡು ಕ್ಲಿಪ್ ಹಾಕ್ಕೋಬೇಕಾಗತ್ತೆ.
ಈಗ ಕೆಳಗಡೆ ಸ್ಯಾರಿ ಅಂಚೇನಿದೆ ಅಲ್ವಾ, ಅಲ್ಲೂ ಕೂಡ ಅಷ್ಟೇ ಪ್ರತಿಯೊಂದು ಕರೆಕ್ಟಾಗಿ ಸಮವಾಗಿ ಬರೋ ಹಾಗೆ ನೋಡಿಕೊಂಡು ಕ್ಲಿಪ್ನ ಹಾಕೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಮೂರು ಮೊಳ ಆಗುವಷ್ಟು ಸೀರೆನ ಸೆರಗನ್ನು ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಬಿಟ್ಕೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ನಾನು ಸೆರಗಿಗೆ ನೆರಿಗೆಗಳನ್ನ ಹಿಡ್ಕೋತಾ ಇದ್ದೀನಿ. ಮೂರು ನೆರಿಗೆಗಳನ್ನ ಹಿಡ್ಕೊಂಡ್ರೆ ಸಾಕು. ನಾವು ಮೊದಲನೇ ನೆರಿಗೆನ ಸ್ವಲ್ಪ ಅಗಲವಾಗಿ ಮಾಡಿಕೊಂಡು ಒಳಗಡೆ ಬರುವಂಥ ನೆರಿಗೆಗಳನ್ನ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೋಬೇಕು. ಆವಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಇಲ್ಲಿ ಆ ಸೆರಗಿನ ನೆರಿಗೆಗಳು ಜರುಗಬಾರ್ದು ಅಂತ ಹೇಳಿ ಒಂದು ಪಿನ್ ಹಾಕಿ ಅದನ್ನು ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ. ಹೀಗೇ ನಾವು ಸೆರಗನ್ನು ಮಾಡ್ಕೊಳ್ಳೋದಕ್ಕೆ ಅಂತ ಎಷ್ಟು ಬಟ್ಟೆನ ಬಿಟ್ಟಿರ್ತೀವೋ ಅಷ್ಟು ಬಟ್ಟೆಗೆ ಈ ಥರ ಪ್ಲೇಟ್ಸ್ಗಳನ್ನ ಮಾಡಿ ಅಥವಾ ನೆರಿಗೆಗಳನ್ನ ಮಾಡಿಕೊಂಡು ನಾವು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಲ್ಲವುದನ್ನು ಜೋಡಿಸ್ಕೊಂಡು ನಾವು ಸ್ಯಾರಿನ ಉಡ್ಸೋದಕ್ಕೆ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ನಾನು ಫುಲ್ ಸ್ಯಾರಿನ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ಬಿಂದಿಗೆಗೆ ನಾವು ಸೀರೆನ ಉಡಿಸ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಡೆಕೋರೇಷನ್ನ ಮಾಡಿಕೊಂಡು ಒಂದು ಮಣೆನ ಇಟ್ಕೊಂಡು ನೋಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಟೇಬಲ್ ಹಾಕಿ ಟೇಬಲ್ ಮೇಲೆ ಒಂದು ಈ ಥರ ಮಣೆನ ಇಟ್ಕೋಬೇಕು. ಮಣೆ ಮೇಲ್ಗಡೆ ನಾವು ಅಷ್ಟದಳ ಪದ್ಮ ರಂಗೋಲಿನ ಬಿಡಿಸ್ಕೋಬೇಕು. ಅದ್ರ ಮೇಲ್ಗಡೆ ಒಂದು ಬಾಳೆ ಎಲೆ ಇಟ್ಟು ಅಕ್ಕಿ ಹಾಕಿ ಆಮೇಲೆ ನಾವು ಈ ಥರ ಬಾಕ್ಸ್ ಇರ್ಬೋದು ಅಥವಾ ಸ್ಟ್ಯಾಂಡ್ ಇರ್ಬೋದು, ಏನಾದರೂ ಆಯಿತು ಯೂಸ್ ಮಾಡಿಕೊಂಡು ಸೀರೆನ ಉಡಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ನಾನೇನು ನೆರಿಗೆಗಳನ್ನೆಲ್ಲ ಹಿಡಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಸೀರೆ, ಅದನ್ನು ಈ ರೀತಿ ಒಂದು ಬಾಕ್ಸ್ ಒಳಗಡೆ ಹಾಕ್ಕೋತಾ ಇದ್ದೀನಿ. ಈ ಬಾಕ್ಸಲ್ಲಿ ಒಂದು ಅರ್ಧ ಬಾಕ್ಸಷ್ಟು ಅಕ್ಕಿನ ತುಂಬಿ ತೊಗೊಂಡಿದ್ದೀನಿ ನಾನು. ನೋಡಿ, ಈಗ ಹಾಕ್ಕೊಂಡಿರುವಂಥ ಕ್ಲಿಪ್ಗಳನ್ನೆಲ್ಲ ಬಿಚ್ಕೊಂಡ್ಬಿಟ್ಟು ಅದರೊಳಗಡೆ ಇರುವಂಥ ನೆರಿಗೆಗಳನ್ನ ನಾವು ಈ ಥರ ಅಗಲವಾಗಿ ಮಾಡ್ಕೋಬೇಕಾಗತ್ತೆ. ನೋಡಿಕೊಂಡು ಕರೆಕ್ಟಾಗಿ ನೀಟಾಗಿ ಈ ಥರ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು. ಜಾಸ್ತಿ ಒಂದರಿಂದ ಒಂದಕ್ಕೆ ಗ್ಯಾಪ್ ಕೊಡದೇ ಇರೋ ಹಾಗೆ ಎಲ್ಲವುದನ್ನು ಕರೆಕ್ಟಾಗಿ ಬರೋ ಥರ ನೋಡಿಕೊಂಡು ನಾವು ನೆರಿಗೆಗಳನ್ನ ಜೋಡಿಸ್ಕೋಬೇಕಾಗತ್ತೆ.
ಈ ಥರ ಎಲ್ಲ ನೆರಿಗೆಗಳನ್ನೂ ಕರೆಕ್ಟಾಗಿ ಜೋಡಿಸಿದ್ದಾದಮೇಲೆ ಇಲ್ಲಿ ನಾನು ಇದರೊಳಗಡೆ ಒಂದು ಪ್ಲೇಟ್ನ ಇಟ್ಕೋಬೇಕು. ಪ್ಲೇಟು ತುಂಬ ನೋಡಿ ಈ ಥರ ಕರೆಕ್ಟಾಗಿ ಕುತ್ಕೋಬೇಕು. ಇದು ಒಳಗಡೆ ಹೋಗೋ ಹಾಗೂ ಇರಬಾರ್ದು ಅಥವಾ ಹೊರಗಡೆನೂ ಅದು ಜಾಸ್ತಿ ಓಪನ್ ಇರಬಾರ್ದು. ಕರೆಕ್ಟಾಗಿ ಆಗೋ ಥರ ಒಂದು ಪ್ಲೇಟ್ನ ಇಟ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ನೋಡಿ ಈ ಥರ ಒಂದು ಬಿಂದಿಗೆಗೆ ಕಡ್ಡಿನ ಕಟ್ಕೊಂಡು ರೆಡಿ ಮಾಡಿ ತಗೊಂಡಿದ್ದೀನಿ. ನೀವು ಹಬ್ಬಕ್ಕೆ ವರಮಹಾಲಕ್ಷ್ಮಿ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡ್ಕೋಬೇಕು ಅಂತಂದರೆ ಈ ಥರ ಸ್ಟೀಲ್ ಬಿಂದಿಗೆನ ಉಪಯೋಗಿಸ್ಕೋಬೇಡಿ. ಆದಷ್ಟು ತಾಮ್ರ ಅಥವಾ ಹಿತ್ತಾಳೆ ಬಿಂದಿಗೆನೇ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಬಿಂದಿಗೆಗೂ ಕೂಡ ಅಷ್ಟೇ ನಾವು ನೀರು ಅಥವಾ ಅಕ್ಕಿ ಯಾವುದಾದ್ರೂ ತುಂಬಿ ತಗೋಬೇಕಾಗತ್ತೆ. ಈಗ ಈ ಬಿಂದಿಗೆನ ಹಾಗೆ ಇಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳಿ ಇದಕ್ಕೆ ನಾನು ಒಂದು ಬ್ಲೌಸ್ ಪೀಸಿಂದ ಕವರ್ ಮಾಡಿ ಬಿಂದಿಗೆ ಕಾಣಿಸದೇ ಇರೋ ಹಾಗೆ ನೋಡಿ ಈ ಥರ ಮೇಲೆ ಮತ್ತು ಕೆಳಗಿನ ತುದಿ ಭಾಗ ಎರಡನ್ನೂ ಹಿಡಿದು ಒಂದು ಪಿನ್ಗಳನ್ನ ಹಾಕಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾವೇನು ಸೆರಗನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ನೋಡಿ ಈ ಥರ ಹಾಕೋಬೇಕಾಗತ್ತೆ. ಹಾಕೋಬೇಕಾದ್ರೆ ನೋಡಿ ಆ ಮುಂಭಾಗದಲ್ಲಿರುವಂಥ ನೆರಿಗೆಗಳನ್ನ ಕರೆಕ್ಟಾಗಿ ನೋಡಿ ಈ ಥರ ಎಳೆದು ಜೋಡಿಸ್ಕೋಬೇಕಾಗತ್ತೆ. ಮತ್ತು ಆ ಕಡ್ಡಿನೂ ಕೂಡ ಕಾಣಿಸ್ಬಾರ್ದು, ಅದನ್ನು ಕೂಡ ಕವರ್ ಮಾಡಿಕೊಂಡು ನೋಡಿ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಾವು ಬಿಂದಿಗೆಗೆ ಹಾಕಿರೋವಂಥ ಬ್ಲೌಸ್ ಪೀಸು ಅಷ್ಟೇ ಜಾಸ್ತಿ ಕಾಣಿಸ್ಬಾರ್ದು. ಈಗ ಸೆರಗಿಗೆ ನಾನು ಒಂದು ಪಿನ್ ಹಾಕ್ಕೊಂಡಿರ್ತೀನಿ ಅಲ್ವಾ, ಆ ಪಿನ್ ಕೂಡ ಬಿಚ್ಚಿಬಿಟ್ಟು ಈ ಒಂದು ನೆರಿಗೆಗಳ್ನು ಅಷ್ಟೇ ಅಗಲವಾಗಿ ನಾನು ಸ್ಪ್ರೆಡ್ ಮಾಡ್ಕೋತೀನಿ. ಆಗ ನೋಡಿ ನೀಟಾಗಿ ಕುತ್ಕೊಳ್ಳುತ್ತೆ ಮತ್ತು ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ ಈಗ ಅಲಂಕಾರಿಕ ವಸ್ತುಗಳನ್ನ ಬಳಸ್ತಾ ಇದ್ದೀನಿ. ಸೊಂಟಕ್ಕೆ ಸೊಂಟದ ಪಟ್ಟಿನ ಹಾಕೋಬೇಕು. ಅದು ಹಾಕಿದಾಗ್ಲೇ ನಾವು ಸ್ಯಾರಿ ಉಡ್ಸಿರೋದೆಲ್ಲ ನೀಟಾಗಿ ಒಂದು ಶೇಪ್ ಬಂದಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ.
ಈ ಥರ ಇನ್ನು ಮಿಕ್ಕಿರೋ ಅಂಥ ನೀವು ಏನೇನು ರೆಡಿ ಮಾಡ್ಕೊಂಡಿರ್ತೀರಲ್ವ ಅಲಂಕಾರಕ್ಕೆ ಅಂತ ಎಲ್ಲದನ್ನು ಹಾಕಿ ಅಮ್ಮನವ್ರನ್ನ ಅಲಂಕಾರ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ ಸ್ವಲ್ಪ ಸರಗಳು ಮತ್ತು ಹೂವು ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋತೀನಿ. ಫಸ್ಟು ಈ ಥರ ರೆಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾವು ತೆಂಗಿನಕಾಯಿ ಮತ್ತು ಮುಖವಾಡನ ಇಟ್ಕೋಬೇಕಾಗತ್ತೆ. ಮುಂಚೆ ನಾವು ಅದನ್ನೇ ಇಟ್ಕೊಂಡ್ಬಿಟ್ರೆ ಈ ಥರ ಸರಗಳೆಲ್ಲ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಮೊದಲು ನಾವು ಈ ಅಲಂಕಾರಿಕ ವಸ್ತುಗಳನ್ನ ಯೂಸ್ ಮಾಡ್ಕೋಬೇಕು. ತಪ್ಪದೆ ನಾವು ಅಮ್ಮನವ್ರಿಗೆ ತಾಳಿ ಅಥವಾ ಅರಿಶಿನ ಕೊಂಬಿನಿಂದ ತಾಳಿನಾದರೂ ಮಾಡಿ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ತೆಂಗಿನಕಾಯಿಗೆ ಅಮ್ಮನವರ ಮುಖಪದ್ಮನ ಇಟ್ಕೊಂಡು ಅದನ್ನು ಬಿಂದಿಗೆಗೆ ನಾವು ಇಟ್ಕೋಬೇಕಾಗುತ್ತೆ. ಬಿಂದಿಗೆಗೆ ನಾವು ತೆಂಗಿನಕಾಯಿ ಮತ್ತು ಮುಖಪದ್ಮನ ಇಡೋದಕ್ಕೂ ಮುಂಚೆ ಒಂದು ಐದು ವೀಳ್ಯದೆಲೆ ಅಥವಾ ಒಂದು ಐದು ಮಾವಿನ ಎಲೆಯಿಂದ ಮಾವಿನ ಎಲೆಗಳನ್ನ ಇಟ್ಟು ಆಮೇಲೆ ನಾವು ಈ ಮುಖಪದ್ಮನ ಹಾಕೋಬೇಕಾಗತ್ತೆ. ಈಗ ನಾನು ಅಮ್ಮನವ್ರಿಗೆ ಜಡೆ ಮತ್ತು ಹಾರನ ಹಾಕೋತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮಲ್ಲಿರೋ ಅಂಥ ಎಲ್ಲ ಅಲಂಕಾರಿಕ ವಸ್ತುಗಳಿಂದ ಅಮ್ಮನವ್ರನ್ನ ಅಲಂಕಾರ ಮಾಡ್ಕೋಬೋದು. ಆದರೆ ಹಬ್ಬದ ಟೈಮಲ್ಲಿ ನಾವು ಈ ಥರ ಪ್ಲಾಸ್ಟಿಕ್ ಹೂವಿನ ಹಾರನ ಉಪಯೋಗಿಸೋ ಹಾಗಿಲ್ಲ. ಮಾಮೂಲಿಯಾಗಿ ಹೂಗಳನ್ನು ಉಪಯೋಗಿಸಿ ನಾವು ಹಾರನ ಮಾಡ್ಕೋಬೇಕಾಗತ್ತೆ. ಫೈನಲಾಗಿ ನಾನು ಅಮ್ಮನವ್ರ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ನೀವೇ ನೋಡ್ತಾ ಇದ್ದೀರಾ ಅಮ್ಮನವ್ರು ಎಷ್ಟು ಅಲಂಕೃತರಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತನ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.